ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಕಚೇರಿ ಪಕ್ಕದ ರಸ್ತೆಯಲ್ಲಿ ಮೂರು ಮರಗಳು ಸಂಪೂರ್ಣವಾಗಿ ಒಣಗಿ ಕೆಳಕ್ಕೆ ಬೀಳುವಂತಹ ಪರಿಸ್ಥಿತಿಯಲ್ಲಿದ್ದು, ಇನ್ನು ಒಣಗಿದ ಮರಗಳು ಕೆಳಕ್ಕೆ ಬಿದ್ದು ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗುವ ಮುಂಚೆ ಒಣಗಿದ ಮರಗಳನ್ನು ತುರ್ತಾಗಿ ತೆರವುಗೊಳಿಸುವಂತೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಗೆ ದೂರು ನೀಡಿ ತಿಂಗಳು ಕಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ಕೆ.ಎನ್. ನರೇಂದ್ರ ಕುಮಾರ್ ಆರೋಪ ವ್ಯಕ್ತಪಡಿಸಿದರು. ಇನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳಾದರೂ ಸಹ ನಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ಎಂಬ ದೃಷ್ಟಿಯಿಂದ ಇಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದೇನೆ ಎಂದು ಕೆ.ಎನ್. ನರೇಂದ್ರ ಕುಮಾರ್ ತಿಳಿಸಿದರು.
ದಿನಾಂಕ 18/9/2024ರಂದು ಆನೇಕಲ್ ಅರಣ್ಯ ಇಲಾಖೆ ವಲಯಕ್ಕೆ ಬಂದಂತಹ ವಿಚಾರ ಏನಪ್ಪ ಅಂದರೆ, ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿ ಮತ್ತು ಸ್ವಾಮಿ ವಿವೇಕಾನಂದ ಶಾಲೆಯ ರಸ್ತೆಯಲ್ಲಿ ಕಲ್ಲುಬಾಳು ಗ್ರಾಮದಲ್ಲಿ ಮಾವಿನ ಮರ ಒಣಗಿ ಸುಮಾರು ವರ್ಷಗಳೇ ಆಗಿದೆ. ಅಧಿಕಾರಿಗಳು ಸಹ ಬಂದು ನೋಡಿದ್ದಾರೆ. ಮತ್ತು 29/8/2024ರಲ್ಲಿ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರು ಆನೇಕಲ್ ಅರಣ್ಯ ವಲಯ ಅಧಿಕಾರಿಗಳಿಗೆ ಪತ್ರವನ್ನು ಸಹ ಬರೆದಿದ್ದಾರೆ. ಏನಪ್ಪ ಇದೆ ಅಂದರೆ, ಈ ಪತ್ರದಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಕ್ಕದ ರಸ್ತೆಯ ಮೂರು ಒಣಗಿರುವ ಮರಗಳನ್ನು ತೆರವುಗೊಳಿಸಲು ಅನುಮತಿ ಕೋರುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಕ್ಕದ ರಸ್ತೆಯಲ್ಲಿರುವ ಮಾವಿನ ಮರ ಮತ್ತು ಆಲದ ಮರ ಸಂಪೂರ್ಣವಾಗಿ ಒಣಗಿದ್ದು, ಸಾರ್ವಜನಿಕರು ರಸ್ತೆಯಲ್ಲಿ ತಿರುಗಾಡುವವರ ಮೇಲೆ ಬೀಳುವ ಸಂಭವ ಇರುವುದರಿಂದ ತುರ್ತಾಗಿ ತೆರವುಗೊಳಿಸಬೇಕಾಗಿದೆ. ಹಾಗೂ ಕಚೇರಿ ಹಿಂಭಾಗ ರಸ್ತೆಯಲ್ಲಿರುವ ಸರ್ವೆ ಮರವು ವಿದ್ಯುತ್ ತಂತಿಗೆ ತಾಕಿರುವ ಕಾರಣದಿಂದ ಈ ಮೇಲಿನ ಮೂರು ಮರದ ಛಾಯಾಚಿತ್ರಗಳನ್ನು ಲಗತ್ತಿಸುವ ತುರ್ತಾಗಿ ಮರಗಳನ್ನು ತೆರವುಗೊಳಿಸಬೇಕಾಗಿ ಅನುಮತಿಗಾಗಿ ತಮ್ಮ ಮುಂದಿನ ಕ್ರಮಕ್ಕಾಗಿ ತಮ್ಮಲ್ಲಿ ಕೋರಲಾಗಿದೆ ಅಂತೇಳಿ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರು ಆನೇಕಲ್ ಅರಣ್ಯ ಇಲಾಖೆಗೆ ಮನವಿಯನ್ನು ಮಾಡಿದ್ದಾರೆ, ಪತ್ರವನ್ನು ಬರೆದಿದ್ದಾರೆ. ಪತ್ರವನ್ನು ಬರೆದು ಸರಿಸುಮಾರು 25 ದಿನ ಆಗಿದೆ. ಯಾಕೆ ನಾನು ಈ ವಿಚಾರವನ್ನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯ, ನಂದಂಥ ಕರ್ತವ್ಯ ಇದೆ, ನಂದೇ ಆದಂತಹ ನೀತಿ ನಿಯಮಾವಳಿಗಳಿದೆ, ನಾವು ಕಾನೂನಿಗೆ ತಲೆ ಬಾಗಬೇಕಾಗಿದೆ, ಸಂವಿಧಾನಕ್ಕೆ ಗೌರವ ಕೊಡಬೇಕಾಗಿದೆ. ಆದ್ದರಿಂದ ಇಷ್ಟು ದಿನಗಳು ವಿಳಂಬವಾಗಿದೆಯಲ್ಲ, ಏಕೆ ನೀವು ತುರ್ತಾಗಿ ಮರವನ್ನು ತೆರವು ಮಾಡೋಕ್ಕಾಗಲಿಲ್ಲ ಅಂತೇಳಿ ನಾನು ಅರಣ್ಯ ಇಲಾಖೆಗೆ ನಾನು ಕೂಡ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ಮನವಿಯನ್ನು ಮಾಡಿದ್ದೇನೆ. ಮತ್ತು ಕಲ್ಲುಬಾಳು ಗ್ರಾಮದಲ್ಲಿ ನಾನೇ ಫಸ್ಟು ಮರವನ್ನು ತೆರವು ಮಾಡೋದಕ್ಕೆ PDO ಸಾಹೇಬರಿಗೆ ಅನುಮತಿಯನ್ನು ಕೊಡ್ತೇನೆ. ಅಲ್ಲಿ ಕೆಲವು ಅಡೆತಡೆಗಳಾಗ್ತದೆ. PDO Saheb ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ ಕೆಲವರು ನಾನು ತೆಗೆಸ್ಬಿಡ್ತೀನಿ, ನಾನು ತೆಗೆಸ್ಬಿಡ್ತೀನಿ ಅಂತಾರೆ. ಓಕೆ ಫೈನ್, ಇದುವರೆಗೂ ತೆಗೆದಿಲ್ಲ ಯಾಕೆ? ಇಲ್ಲೊಂದಷ್ಟು ಗೊಂದಲ ಗೂಡಾಗಿದೆ. ಮತ್ತು ಈಗ ನಮ್ಮ ಪಂಚಾಯತಿಲಿ ಯಾವ ರೀತಿ ನಡೀತಾ ಇದೆ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಒಂದು ದಿನಕ್ಕೆ ಒಂದು ಟ್ಯಾಕ್ಟರ್ ಇಂಜಿನ್ಗೆ 3,000 ಪಂಚಾಯಿತಿ ಕಡೆಯಿಂದ ಕೊಡ್ತಾ ಇದ್ದಾರೆ ಒಂದು ದಿನಕ್ಕೆ. ಯಾಕೆ ಅಂದರೆ ಕಲ್ಲುಬಾಳು ಪಂಚಾಯಿತಿಯಲ್ಲಿ ಆಲ್ರೆಡಿ ಒಂದು ಟ್ಯಾಕ್ಟರ್ ಇದೆ, ನೀರಿನ ಟ್ಯಾಂಕರ್ ಇದೆ. ಒಂದು ಟ್ಯಾಕ್ಟರು ಕಸ ವಿಲೇವಾರಿಯನ್ನು ಮಾಡ್ತದೆ, ಇನ್ನೊಂದು ಟ್ಯಾಕ್ಟರು ಟ್ಯಾಂಕರ್ ಇದೆ, ನೀರು ಟ್ಯಾಂಕರ್ ಇದೆ, ಇಂಜಿನ್ ಇಲ್ಲ. ಆ ಒಂದೇ ಒಂದು ಕಾರಣಕ್ಕೆ ಒಂದು ದಿನಕ್ಕೆ ಒಂದು ಇಂಜಿನ್ಗೆ ಅದೆಷ್ಟು ನೀರು ಸಪ್ಲೈ ಮಾಡ್ತಾರೆ ಇದುವರೆಗೂ ಮಾಹಿತಿ ಇಲ್ಲ. 3,000 ರೂಪಾಯಿ ಕೊಡ್ತಾ ಇದ್ದಾರೆ ನಮ್ಮ ಪಂಚಾಯಿತಿ. ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ, ಇದು ಪಂಚಾಯಿತಿಲಿ ಎಂಥ ಇದಾಗ್ತಾ ಇದೆ, ಇವೆರಡು ಮರ ತೆಗೆಸೋದಕ್ಕೆ ಎಂಥ ವಾತಾವರಣಗಳನ್ನು ಸೃಷ್ಟಿ ಮಾಡಿದ್ದಾರೆ ಅಂತೇಳಿ. 3,000 ಕೊಡ್ತಾ ಇದ್ದಾರೆ, ತಿಂಗಳಿಗೆ 90ರಿಂದ 1 ಲಕ್ಷ ಬಿಲ್ ಆಗ್ತಾ ಇದೆ. ಇದುವರೆಗೂ ಸರಿಸುಮಾರು 6ರಿಂದ 7 ಲಕ್ಷ ಬಿಲ್ ಆಗಿದೆ. ಒಂದು ಹೊಸ ಇಂಜಿನ್ನೇ ತೊಗೊಂಬೋದಾಗಿತ್ತು ಪಂಚಾಯಿತಿಗೆ, ಟ್ರ್ಯಾಕ್ಟರ್ ಇಂಜಿನ್ನೇ ತೊಗೊಂಬೋದಾಗಿತ್ತು ಒಂದು ಪಂಚಾಯಿತಿಗೆ. ನಾನು ಮತ್ತೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಲ್ಲುಬಾಳು ಪಂಚಾಯಿತಿಯ ಕರ್ಮಕಾಂಡವನ್ನು ಇವತ್ತು ಜನರ ಮುಂದೆ ಇಡಬೇಕಾಗಿದೆ. ಯಾಕಪ್ಪ ಅಂದರೆ ಇನ್ನೂ ಅನೇಕ ವಿಚಾರಗಳಿದೆ, ಮುಂದಿನ ದಿನಗಳಲ್ಲಿ ನಾನು ಮಾತಾಡ್ತೇನೆ ಇದ್ರ ಬಗ್ಗೆ. ಎರಡು ಮರವನ್ನು ಮತ್ತು ಸರ್ವೆ ಮರ ಹಿಂದೆಗಡೆ ಒಣಗಿದೆಯಂತೆ, ಆ ಮೂರು ಮರವನ್ನು ತೆಗೆಯೋದಕ್ಕೆ ಎಷ್ಟು ನೀಚವಾದಂತಹ ಮನಸ್ಥಿತಿಗಳನ್ನು ಹೊಂದಿದ್ದಾರೆ ಅಂದರೆ ಅವರಿಗೆ ಮಾನವೀಯತೆ ಮನುಷ್ಯತ್ವ ಇದ್ದರೆ ಅವ್ರನ್ನ ಅವರೇ ಪ್ರಶ್ನೆ ಮಾಡ್ಕೊಬೇಕಾಗಿದೆ. ಇವತ್ತು ಕಲ್ಲುಬಾಳದಲ್ಲಿ ಟ್ರ್ಯಾಕ್ಟರ್ ಇಂಜಿನ್ಗೆ ನೀರು ಸಪ್ಲೈ ಮಾಡೋದಕ್ಕೆ ಒಂದು ದಿನಕ್ಕೆ 3,000 ಕೊಡ್ತಾ ಇದ್ದಾರೆ, ತಿಂಗಳಿಗೆ 90ರಿಂದ 1 ಲಕ್ಷ ಬಿಲ್ ಆಗ್ತಾ ಇದೆ. ಅಟ್ the present ಇದುವರೆಗೂ ಕನಿಷ್ಠ ಪಕ್ಷ 6ರಿಂದ 7 ಲಕ್ಷ ಬಿಲ್ ಆಗಿದೆ. ಹೊಸ ಟ್ರ್ಯಾಕ್ಟರ್ ಇಂಜಿನ್ನ ಖರೀದಿ ಮಾಡ್ಬೋದಾಗಿತ್ತು. ಈ ಮರವನ್ನು ತೆರವು ಮಾಡೋದಕ್ಕೆ ಪಂಚಾಯಿತಿ ಕಡೆಯಿಂದ ಎಷ್ಟು ದುಡ್ಡು ಬೇಕು? ತೆರವು ಮಾಡೋದಕ್ಕೆ ಒಂದು ತಿಂಗಳು ಬೇಕಾ? ನಾನು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಹತ್ರ ಮಾತಾಡಿದೆ, ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಹತ್ರ ಮಾತಾಡಿದ್ರೆ ನಾನು ಅರಣ್ಯ ಇಲಾಖೆ ರೆಫರ್ ಮಾಡಿದ್ದೀನಿ, ಅವ್ರಿಗೆ ಕೆಲಸ ಮಾಡಬೇಕಾಗಿದೆ ಸರ್, ಯಾರ ತಲೆ ಮೇಲೆ ಬಿತ್ತು, ಯಾರು ಸರ್ ಜವಾಬ್ದಾರಿ ಅಂದರೆ ನನ್ನ ಕೆಲಸ ನಾನು ಮಾಡಿದ್ದೀನಿ, ಜವಾಬ್ದಾರಿ ಅವರೇ ರೀ ಅಂತ ಹೇಳ್ತಾರೆ. ಇವತ್ತು ವ್ಯವಸ್ಥೆ ನೋಡಿ ಹೆಂಗಾಗ್ತಾ ಇದೆ ಅಂತೇಳಿ. ಮತ್ತು ನಾನು ಇನ್ನೂ ತುಂಬ ವಿಚಾರಗಳಿದೆ ಕಲ್ಲುಬಾಳು ಪಂಚಾಯಿತಿಯ ಕರ್ಮಕಾಂಡದ ಬಗ್ಗೆ ಮಾತನಾಡ್ತಕ್ಕಂಥ ವಿಚಾರ. ಇವತ್ತು ಧರ್ಮಸ್ಥಳ ಸಂಘದಿಂದ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಬೊಮ್ಮಂಡಳ್ಳಿಯಲ್ಲಿ.
ಕಲ್ಲುಬಾಳದಲ್ಲಿ 36 ಜನ ಸದಸ್ಯರಿದ್ದಾರೆ. ಮರವನ್ನು ಹೂಡೋದಕ್ಕೆ ಮತ್ತು ಸ್ವಚ್ಛತಾ ಕಾರ್ಯಕ್ರಮಕ್ಕೆ 70,000 ರೂಪಾಯಿ ಪಂಚಾಯಿತಿ ಕಡೆಯಿಂದ ಬಿಲ್ ಮಾಡಿದ್ದಾರೆ. ಎಷ್ಟು? ಸರಿ ಸುಮಾರು 70,000 ರೂಪಾಯಿ. ಮೇಲ್ನೋಟಕ್ಕೆ ನಾನು SDM ಹತ್ರ ಮಾತಾಡಿದಾಗ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿ ಕಲ್ಲುಬಾಳು ಕಾರ್ಯನಿರ್ವಹಣಾ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿದಾಗ 70,000 ಬಿಲ್ ಮಾಡಿದ್ದಾರೆ. ಇವತ್ತು ಸಂಬಂಧಪಟ್ಟಂತಹ ಅಧ್ಯಕ್ಷರು ಹೋಗಿದ್ದಾರೆ, ಕೆಲವರು ಮೆಂಬರ್ಸ್ ಹೋಗಿದ್ದಾರೆ, ಇನ್ನು ಕೆಲವರು ಮೆಂಬರ್ಸ್ ಗಮನಕ್ಕೆ ಇಲ್ಲ. ಏನಾಗ್ತಾ ಇದೆ ಅಂದರೆ, ನಮಗೆ MLA power ಇದೆ, MP power ಇದೆ ಅಂತ ಕೆಲವರು ನಾಯಕರು, ಕೆಲವರು ರಾಜಕೀಯ ಮುಖಂಡರು ನಾವು ಮಾಡಿದ್ದೇ ಸರಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವರಿಗೆ ಪ್ರಜಾಪ್ರಭುತ್ವದ ಪಾಠವನ್ನು ಹೇಳಬೇಕಾಗಿದೆ, ಸಂವಿಧಾನದ ಕಾನೂನಿನ ಪಾಠವನ್ನು ಹೇಳಬೇಕಾಗಿದೆ ಇವತ್ತು. ಯಾಕಪ್ಪ ಅಂದರೆ ನಮ್ಮ ಪಂಚಾಯತಿಲಿ ಏನಾಗ್ತಾ ಇದೆ ಅಂದರೆ, ನಮಗೆ ರಾಜಕೀಯದ ಒಂದಷ್ಟು ರಾಜಕಾರಣಿಗಳ ಸಪೋರ್ಟ್ ಇದೆ. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ನಡೆಯಲ್ಲ, ಇದು ಪ್ರಜೆಗಳ ತೀರ್ಮಾನ. ಪ್ರಜೆಗಳು ಮನಸ್ಸಿಟ್ರೆ ಇಲ್ಲಿ ಯಾರೂ ಶಾಶ್ವತವಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಬೇಕಾಗಿದೆ. ಇಂದು ಬೊಮ್ಮನಹಳ್ಳಿಯಲ್ಲಿ ಕೆರೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೆಲವು ಸದಸ್ಯರ ಗಮನಕ್ಕಿದೆ, ಕೆಲವು ಸದಸ್ಯರ ಗಮನಕ್ಕಿಲ್ಲ. ನಾನು ಕೇಳಿದೆ ಅಧಿಕಾರಿಯವರನ್ನ ಫೋನ್ ಮಾಡಿ, ಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ ಧರ್ಮಸ್ಥಳ ಸಂಘದವರು, ಪಂಚಾಯತ್ ಅವರು ಮಾಡಿ ತೊಂದರೆ ಇಲ್ಲ, ಅವ್ರ ಕಾರ್ಯಕ್ರಮ ಮಾಡಲಿ, ಮತ್ತೊಂದು ಮಾಡಲಿ, ಇನ್ನೊಂದು ಮಾಡಲಿ, ನಾವು ಸ್ವಾಗತವನ್ನು ಮಾಡ್ತೇವೆ. ಆದರೆ ಪಂಚಾಯಿತಿ ಕಡೆಯಿಂದ ಬಿಲ್ಲಾದಾಗ ಪಂಚಾಯಿತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಗಳು ಸರ್ವ ಸದಸ್ಯರ ಗಮನಕ್ಕೆ ತರಬೇಕಲ್ವಾ? ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದರೆ ನಿಮಗೆ ನೀವೇ ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ಇದು ಮಾಡಿರ್ತಕ್ಕಂಥದ್ದು ಸರಿನಾ ಅಂತೇಳಿ. ಆಮೇಲೆ ಇವತ್ತು ಕಾನೂನಿನ ಚೌಕಟ್ಟಿನಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ 1992-93ರ ಆ್ಯಕ್ಟ್, ಪಂಚಾಯತ್ ರಾಜ್ಯ ಆ್ಯಕ್ಟ್ ಪ್ರಕಾರ ಕೆರೆ ನೈರ್ಮಲ್ಯ ಸಮಿತಿ ಇದೆ, ಕೆರೆಗಳ ಸಮಿತಿಗಳಿದೆ, ಸಮಿತಿಗಳಲ್ಲಿ ಅಧ್ಯಕ್ಷರು ಅಂತ ಮಾಡ್ತಾರೆ, ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀರಾ? ಆದರೆ ಪಂಚಾಯಿತಿ ಕಡೆಯಿಂದ ಕಾಮಗಾರಿಗಳಿಗೆ ಕೆಲಸ ಮಾಡೋದಕ್ಕೆ 70,000 ರೂಪಾಯಿ ಬಿಲ್ ಮಾಡಿದ್ದೀರಾ, ಇದು ಸರಿಯಾ ಹೇಳಿ? ಇಂತಹ ವಿಚಾರಗಳನ್ನು ನಾನು ಮಾತಾಡ್ತೀನಲ್ವಾ, ನನಗೆ ನೀವು ಯಾವುದೇ ರೀತಿ ಟಾರ್ಗೆಟ್ ಮಾಡಿ, ನನಗೆ ಭಗವಾನ್ ಬುದ್ಧರು, ಫುಲೆ, ಶಾಹು, ನಾಲ್ವಡಿ, ಅಂಬೇಡ್ಕರ್ ಅವರ ಚಳುವಳಿಯಿಂದ ಬಂದಿರತಕ್ಕಂಥವ್ನು ನಾನು ಯಾವುದೇ ಕಾರಣಕ್ಕೂ ಜಗ್ಗಲ್ಲ. ನಾನು ಜಗ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಾನು ಇನ್ನೂ ಮೇಲಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೇನೆ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು, ಕಲ್ಲುಬಾಳು ಜನರು ನಮ್ಮನ್ನು ಗೆಲ್ಸಿದ್ದಾರೆ. ಮತ್ತು ಬಹಳ ವಿಶೇಷವಾಗಿ ನಾವು ಪ್ರಪ್ರಥಮ ಬಾರಿಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿರೋದು. ನಾವು ಕೆಲಸವನ್ನು ಮಾಡಬೇಕು ಅಂತ ಬಂದಿರತಕ್ಕಂಥ ಯುವಕರು, ಕೆಲಸವನ್ನು ಮಾಡಬೇಕು ಅಂತ ಪಣವನ್ನು ತೊಟ್ಟಿರ್ತಕ್ಕಂಥವ್ರು, ನೀವು ಎಷ್ಟೇ ಏನೇ ಮಾಡಿ, ಎಷ್ಟೇ ತೊಂದರೆಗಳನ್ನು ಮಾಡಿ, ಕಾಯಕವೇ ಕೈಲಾಸ ಅಂತಕ್ಕಂಥ ಕಾಯಕದಲ್ಲಿ ನಾವು ತೊಡಗ್ತೇವೆ. ಜನರಿಗೆ ಆಲನೆ ಪಾಲನೆ ಮಾಡಿ ಕಲ್ಲುಬಾಳು ಇರ್ತಕ್ಕಂಥ ಸಮಸ್ಯೆಗಳನ್ನು ಖಂಡಿತವಾಗ್ಲೂ ಬಗೆಹರಿಸ್ತಕ್ಕಂತಹ ಕೆಲಸವನ್ನು ಕಾಯ ವಾಚ ಮನಸ್ಸುವಾಗಿ ಮಾಡ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟೇ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಈಗ ಅರಣ್ಯ ವಲಯ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡಿದೆ, ಸರ್ ಇಮಿಡಿಯೇಟ್ಲಿ ಈಗಲೇ ನಾವು ನಾಳೆ ಬಂದು ಮೆಜರ್ಮೆಂಟ್ ತೊಗೊಂಡಿದ್ದಾರೆ, ಮತ್ತು ಮೆಜರ್ಮೆಂಟ್ ಅದೆಲ್ಲ ಹಾಕಿದ್ದಾರಂತೆ, ಮತ್ತೆ ನಾಳೆ ತೊಗೊಂಬಂದು ಕನಿಷ್ಠ ಪಕ್ಷ ಇಷ್ಟು ದಿನದೊಳಗಡೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅದು ಮಾಡಿಕೊಡ್ಲೇಬೇಕು. ಸ್ಕೂಲ್ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಸಾರ್ವಜನಿಕರ ಮೇಲೆ, ಕಲ್ಲುಬಾಳು ಜನರ ಮೇಲೆ ಬಿದ್ದರೆ ಇದಕ್ಕೆ ನೇರ ಹೊಣೆ ಅಧಿಕಾರಿಗಳೇ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Thank you.